ಮೊನ್ನೆ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಅವರು ಉತ್ತರವನ್ನು ಒದಗಿಸಿದ್ದಾರೆ. ಅದರಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳ ವಾಣಿಜ್ಯ ವ್ಯಾಪ್ತಿಯನ್ನು ವ್ಯಾಪಾರ ದೃಷ್ಟಿಯಿಂದ 1 ಗಂಟೆ ತನಕ ನಾವು ಅದಕ್ಕೆ ವಿನಾಯಿತಿ ನೀಡಿ ಆದೇಶಿಸಲಾಗಿದೆ ಅಂತ ಹೇಳಿದ್ದಾರೆ. ನಾನು ಅವ್ರಿಗೇನ್ ಹೇಳ್ತಾ ಇರೋದು, ಬರೀ ನಗರ ಪಾಲಿಕೆಗಳಲ್ಲ, ಅದನ್ನ ನಗರಸಭೆ ಮತ್ತೆ ನಗರಸಭೆಯ ವ್ಯಾಪ್ತಿಯಲ್ಲಿ ಅದನ್ನ ಅವರು 1 ಗಂಟೆ ತನಕ ಅವರು ಅದನ್ನ ವ್ಯಾಪ್ತಿಯನ್ನ ಮುಂದುವರಿಸಬೇಕು ಅಂತೇಳಿ ಒಂದು ಕೇಳ್ಕೊಳ್ತಾ ಇರೋದು. ಎರಡನೇದು, ಮತ್ತೆ ನನ್ನ ಪ್ರಶ್ನೆಯಲ್ಲಿ ನಾನು ಅವ್ರಿಗೇನ್ ಹೇಳಿದೆ, ಅವ್ರು ಹೇಳಿದ್ದಾರೆ ಅಂತ ಕೇಳಿದೀವಿ ಅಂತ ಹೇಳಿದ್ರೆ, ಟೆಂಪಲ್ ಟೂರಿಸಂಗಳಿಗೆ ಮತ್ತು ಪ್ರವಾಸೋದ್ಯಮ ಅವಕಾಶಗಳು ಇರುವುದರಿಂದ ಅವಧಿಯನ್ನು ವಿಸ್ತರಿಸ್ತೀರಾ ಅಂತ ಕೇಳಿದೀವಿ. ಅದಕ್ಕೆ ಆಗೋ ಇಲ್ಲ ಅಂತ ಹೇಳಿದ್ದಾರೆ. ನಾನು ಆ ಸಚಿವರ ಹತ್ರ ಒಂದು ಮನವಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಅದರಲ್ಲೂ ಮುಖ್ಯವಾಗಿ ದಕ್ಷಿಣ ಕನ್ನಡ ಮತ್ತೆ ಉಡುಪಿಯಲ್ಲಿ ಇವತ್ತು ಟೆಂಪಲ್ ಟೂರಿಸಂ ಅಂತ ಹೇಳಿದ್ರೆ ಬರೀ ಟೂರಿಸಂ ಅಲ್ಲ, ಅಲ್ಲಿ ದೇವಸ್ಥಾನಗಳು ಇರುತ್ತೆ, ದೈವಸ್ಥಾನಗಳಿರುತ್ತೆ, ಅಲ್ಲಿ ನಡೆಯುವಂತ ಎಲ್ಲಾ ಕಾರ್ಯಕ್ರಮಗಳು ರಾತ್ರಿ ನಡೆಯುವಂಥದ್ದು. ಅದು ಯಕ್ಷಗಾನ ಇರ್ಬೋದು, ದೈವಸ್ಥಾನಗಳಿಗೆ ನರ್ತನ ಕೊಡೋದಾಗ್ಬೋದು, ಇದೆಲ್ಲ ರಾತ್ರಿ ನಡೆಯುವಂಥದ್ದು. ಅದಕ್ಕೋಸ್ಕರ ಇವತ್ತೇನಾಗಿದೆ, ಅಲ್ಲಿ ಮೈಕ್ ಹಾಕಿದ ಕೂಡಲೇ 10 ಗಂಟೆಗೆ ಬಂದು ಬಂದ್ ಮಾಡ್ತಾರೆ. ಅದನ್ನ ಮಾಡಬಾರ್ದು ಅವರು. ಎಸ್ಪೆಷಲಿ ದೈವಸ್ಥಾನ ಮತ್ತೆ ದೇವಸ್ಥಾನಗಳಲ್ಲಿ ನಡೆಯುವಂಥದ್ದು. ಮತ್ತೇನ್ ಮಾಡಿದ್ದಾರೆ, ಒಂದು ಯಾವುದೋ ಒಂದು ಜಾತಿಗೆ ಅಥವಾ ಯಾವುದೋ ಒಂದು ವರ್ಗನ ಒಂದು ಧರ್ಮವನ್ನ ಗುರಿಗಿಟ್ಕೊಂಡ್ಬಿಟ್ಟು ಅಲ್ಲಿ ಈ ವಹಿವಾಟನ್ನ ಮಾಡಬಾರ್ದು ಅನ್ನೋದನ್ನ ಹೇರ್ತಾ ಇದ್ದಾರೆ. ಇದನ್ನು ಸಹ ತಾವು ಗಮನಕ್ಕಿಟ್ಕೊಳ್ಬೇಕು. ಅದೇ ರೀತಿ ಯಾವುದೇ ರೀತಿಯಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳು ಬಂದು ರಾತ್ರಿ 10 ಗಂಟೆಯಲ್ಲಿ ಬಂದ್ ಮಾಡುವಂಥದ್ದನ್ನ ನಿಲ್ಲಿಸಬೇಕು ಅಂತದಕ್ಕೆ ತಾವುಗಳು ಇದಕ್ಕೆ ಗಮನವನ್ನು ಹರಿಸಬೇಕು ಅಂತೇಳಿ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇರುವಂಥದ್ದು.
ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಅವ್ರದ್ದು ಪ್ರಶ್ನೆ ಬೃಹತ್ ಮತ್ತು ಇತರ ನಗರ ಪ್ರದೇಶಗಳಲ್ಲಿ ಎಷ್ಟು ಗಂಟೆ ತನಕ ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ ಸರ್ಕಾರದಿಂದ ಅನುಮತಿ ಇದೆ ಅಂತ ಕೇಳಿದ್ರು ಸಭಾಧ್ಯಕ್ಷರು. ಅದಕ್ಕೆ ನಾವು 24-25ನೇ ಸಾಲಿನ ನಾವು ಬಜೆಟ್ ಭಾಷಣದಲ್ಲಿ ಹೇಳಿದ್ವಿ, ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿ ರಾತ್ರಿ 1 ಗಂಟೆ ತನಕ ವ್ಯಾಪಾರ ವಹಿವಾಟುಗಳಿಗೆ ಪರ್ಮಿಷನ್ಸ್ ಇದೆ ಅಂತ ಹೇಳಿದ್ರಿ ಸಭಾಧ್ಯಕ್ಷರೇ. ಮುಂದುವರೆದು ಮಾನ್ಯ ಸದಸ್ಯರು ಕೇಳಿದ್ದಾರೆ ಸಭಾಧ್ಯಕ್ಷರೇ, ಇದು ಸಣ್ಣ ನಗರಗಳಿಗೆ ಅನ್ವಯ ಆಗ್ತದಾ ಅಂತ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಆದರೆ ಅನ್ವಯ ಆಗೋದಿಲ್ಲ ಅಂತ ಹೇಳಿದೀವಿ ಸಭಾಧ್ಯಕ್ಷರೇ, ಅದು ಸತ್ಯ ಇದೆ. ಅದಕ್ಕೂ ಮುಂದುವರೆದು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಟೆಂಪಲ್ ಟೂರಿಸಂ ಇದು ರಾತ್ರಿ ತನಕ ನಡೀತದೆ. ಇದಕ್ಕೆ ಪರ್ಮಿಷನ್ಸ್ ಏನಾದರೂ ಸರ್ಕಾರದಲ್ಲಿ ಪ್ರಸ್ತಾವನೆ ಇದೆಯಾ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರು. ಈವರೆಗೆ ಯಾವುದೇ ಪ್ರಸ್ತಾವನೆ ಸರ್ಕಾರದ ಮುಂದೆ ಇರೋದಿಲ್ಲ ಸಭಾಧ್ಯಕ್ಷರೇ. ಉತ್ತರ ಕರ್ನಾಟಕ ಸಾರಿ ನಮ್ಮ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರತಿನಿಧಿಗಳು ಎಲ್ಲ ಸಭೆ ಸೇರಿ ಇದಕ್ಕೆ ಸಣ್ಣ ನಗರಗಳಿಗೂ ಸಹ ಈ ಒಂದು ಸಮಯ ವಿಸ್ತರಣೆಯನ್ನು ಕೇಳಿದ ಪ್ರಸ್ತಾವನೆ ಸಲ್ಲಿಸಿದ ಪಕ್ಷದಲ್ಲಿ ನಾನು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವ್ರ ಜೊತೆ ಮುಖ್ಯವಾಗಿ ಮಾತಾಡಬೇಕಾಗ್ತದೆ ಸಭಾಧ್ಯಕ್ಷ. ಪೊಲೀಸರೊಟ್ಟಿಗೆ ಕೂಡಿ ಇನ್ನು ಬೇರೆ ಬೇರೆ ಇಲಾಖೆಗಳು ಯಾವಿದಾವೆ ಎಲ್ಲ ಇಲಾಖೆಗಳೊಟ್ಟಿಗೆ ಸಮಾಲೋಚನೆ ಮಾಡಿ ಜನಪ್ರತಿನಿಧಿಗಳು ಅವರ ಜೊತೆಗೆ ಸಹ ಮೀಟಿಂಗ್ ಸಹ ಮಾಡಿ ಇದನ್ನ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸಭಾಧ್ಯಕ್ಷ.
ಈಗ ಸಭಾಪತಿಗಳೇ, ಈಗ ಎಲ್ಲಾ ಪತ್ರಿಕೆಗಳು ಬರ್ತಾ ಇದೆ, ರಾತ್ರಿ 7ರ ನಂತರ ಕರಾವಳಿ ಸ್ತಬ್ಧ ಯಾಕೆ, ಸ್ತಬ್ಧ ಏಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಹೇಳ್ತಾ ಇರೋದು ಮಂತ್ರಿಗಳ ಹತ್ರ ತಾವೇ ಜನಪ್ರತಿನಿಧಿಗಳ ಒಂದು ಸಭೆಯನ್ನ ಕರೀರಿ. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆ, ಬೇರೆ ಕರಾವಳಿ ಜಿಲ್ಲೆಗಳ ಸಭೆಯನ್ನ ಕರೆದು ಅದರಲ್ಲಿ ನಗರ ಪಟ್ಟಣಗಳಿಗೆ ಬರೇ ಇದು ನಗರ ಪಾಲಿಕೆ ಅಂತ ಹೇಳಿದ್ರೆ ಪಾಲಿಕೆ ಅಂತ ಹೇಳಿದ್ರೆ ಮಂಗಳೂರು ಸಿಟಿ ಮಾತ್ರ ಒಂದು ಬರುವಂಥದ್ದು. ಇದು ಬರೇ ಮಂಗಳೂರು ಸಿಟಿಗಲ್ಲ, ಇಡೀ ಎರಡೂ ನಮ್ಮ ಜಿಲ್ಲೆಗಳಿಗೆ ಆಗಬೇಕು ಅಂತ ಹೇಳಿ. ಅದರಲ್ಲೂ ರಾತ್ರಿ ಯಕ್ಷಗಾನ ನಡೆಯೋದಕ್ಕೆ ಯಾವುದೇ ರೀತಿಯ ತೊಂದರೆಗಳನ್ನು ಕೊಡಬಾರ್ದು, ಮತ್ತೆ ದೇವಸ್ಥಾನಗಳಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ತೊಂದರೆ ಕೊಡಬಾರ್ದು. ಇವತ್ತು ಪೊಲೀಸರು 10 ಗಂಟೆ ಮೇಲಲ್ಲಿಗೆ ಯಾವುದೇ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಬಿಡ್ತಾ ಇಲ್ಲ. ಇದು ಆಗಬಾರ್ದು ಅನ್ನೋದು ನಂದೊಂದು ಮನವಿ ಸಭಾಪತಿಗಳೇ.
ಸಚಿವರು.
ಸಭಾಧ್ಯಕ್ಷರೇ, ನಾನು ಅವ್ರ ಜೊತೆ ಸಮ್ಮತ ಇದೆ ಸಭಾಧ್ಯಕ್ಷರೇ. ಆದರೆ ಪತ್ರಿಕೆಗಳಲ್ಲಿ ಬಂದ ಕೂಡಲೇ ಪ್ರಸ್ತಾವನೆ ಬಂದಿದೆ ಅಂತ ಅರ್ಥ ಅಲ್ಲ ಸಭಾಧ್ಯಕ್ಷರೇ. ಜನಪ್ರತಿನಿಧಿಗಳಿದ್ದಾರೆ, MLAs ಇದ್ದಾರೆ, MLCs ಇದ್ದಾರೆ, MPಗಳಿದ್ದಾರೆ. ಇವರೆಲ್ಲರೂ ಒಟ್ಟಿಗೆ ಒಂದು ಮೀಟಿಂಗ್ ಮಾಡಿ ಏನಾದರೂ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಕೊಟ್ರೆ ಡೆಫಿನೆಟ್ ಆಗಿ ಅದನ್ನು ಬೇರೆ ಸಣ್ಣ ನಗರಗಳಿಗೂ
ಇಲ್ಲ ಇಲ್ಲ, ಅದು ಸ್ವಲ್ಪ ತೊಂದರೆ ಆಗ್ದಿರಾಗ ನೋಡ್ಕೊಳ್ಳಿ ಸಚಿವರು.
ಸಹ ನಾನು ಮಾಡ್ತೀನಿ ಸಭಾಧ್ಯಕ್ಷೆ.
ಅವ್ರು ಹೇಳ್ತಾ ಇರೋದು ಮಂಜುನಾಥ್ ಭಂಡಾರಿ.
ಪ್ರಸ್ತಾವನೆ ಬರಲಿ ಸಭಾಧ್ಯಕ್ಷೆ.
ಹಾಕ್
ಅವ್ರು ಯಾವಾಗ ಹೇಳ್ತಾರೆ ನಾನು ಮೀಟಿಂಗ್ ಕರೆದು ಇದನ್ನ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ನಾನು ರೆಡಿ ಮಾಡ್ತೀನಿ.
ಸರಿ.
ಅದೇ ಎಷ್ಟು ದಿನ ಅಂತ ಪ್ರಸ್ತಾವನೆ ಬಂದರೆ
ಮಾನ್ಯ ಸಚಿವರು, ಸಭಾನಾಯಕರು.
ಅದೇ ಹೇಳ್ದೆ.
ಸೊ ದಿನಾಂಕ 11ನೇ ಮಾರ್ಚ್ 2025 ಸಮೂಹ 2ರ ಲಿಖಿತ ಮೂಲಕ ಉತ್ತರಿಸುವ ಒಟ್ಟು 105 ಪ್ರಶ್ನೆಗಳ ಪೈಕಿ 58 ಪ್ರಶ್ನೆಗಳಿಗೆ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಸರಿ. ಶೂನ್ಯ ವೇಳೆ.
ಮಾನ್ಯ ಸಭಾಪತಿಗಳೇ, ಕಳೆದ ವಾರ ನಂದು ಪ್ರಶ್ನೆಯನ್ನ ತಡೆ ಹಿಡಿದು.
ರಾಮಾಜಿಗೌಡ.